ಓಹೋ, ಗರ್ಭಸ್ರಾವ, ಬಕ್ಕೆ, ಜ್ವರ, ಕಿವಿ ನೋವು, ಗುಲ್ಮಶೂಲೆ, ಹೃದ್ರೋಗ, ತಲೆಬೇನೆ, ಇನ್ನು ಹಲವು ವಿಧಗಳಾದ ಉಪದ್ರವಗಳಿಂದ ಜೀವಿಗಳು ಬಹುವೇಗವಾಗಿ ಯಮಪುರಿಗೆ ಸಾಗುತ್ತಿವೆ. ಇನ್ನು ನಾನಾದರೂ ಯಮನಾಜ್ಞೆಯಂತೆ ನಡೆದುಕೊಳ್ಳುತ್ತೇನೆ. ಭಗವಾನ್, ಈ ಗಣಿಕಾ ಶರೀರವನ್ನು ತ್ಯಜಿಸಿ.
ಆಗಲಿ.
ಈಗ ಇವರೀಗ ತಮ್ಮ ತಮ್ಮ ತನವನ್ನು ಪಡೆಯುವಂತೆ ಜೀವವನ್ನ. ಶಾಂಡಿಲ್ಯ.
ಎಲ್ರಿಗೂ ನಮಸ್ಕಾರ. ಇವತ್ತು ಉದಯ ಕಲಾ ನಿಕೇತನ್ನಿಂದ ಭಗವದ್ ಅಜ್ಜುಕೆ ಅನ್ನೋ ನಾಟಕನ ನಾವು ಪ್ರದರ್ಶನ ಮಾಡಿದ್ವಿ ವ್ಯೋಮ ರಂಗಮಂದಿರದಲ್ಲಿ. ಇದೊಂದು ಸಂಸ್ಕೃತದ ನಾಟಕ, ಬೋಧಯಾನ ಅಂತ ಮೂಲತಃ ಬರೆದಿರೋರು. ಇದನ್ನು KV Subbanna ಅವರು ಕನ್ನಡಕ್ಕೆ ಅನುವಾದ ಮಾಡಿದರು. ನನ್ನ ಪ್ರಿಯವಾದ ನಾಟಕ ಇದು. ಇದನ್ನು ನಿರ್ದೇಶಿಸಲು ನಂಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಇದೊಂದು ಹಾಸ್ಯಭರಿತ ನಾಟಕ. ಏನಂದರೆ ಒಬ್ಬ ಗುರು ಶಿಷ್ಯರ ಸಂಬಂಧ ಹೇಗಿರುತ್ತೆ, ಮತ್ತು ಶಿಷ್ಯ ಅತಿ ಬುದ್ಧಿವಂತನಾದ್ರೂ ಅವನೊಂಥರ ಉಡಾಫೆಲಿರ್ತಾನೆ. ಅವನಿಗೆ ಬುದ್ಧಿ ಕಲ್ಸೋಕ್ಕೆ ಈ ಪರಿವ್ರಾಜಕ ಏನು ಮಾಡ್ತಾನೆ, ಅವಳು ವೈಶ್ಯ ಇದಕ್ಕೆ ಎಂಟ್ರಿ ಆಗ್ತಾನೆ. ವೈಶ್ಯ ಎಂಟ್ರಿ ಆಗಿ ಅಲ್ಲಿ ಅವನು ವೈಶ್ಯಗೆ ಹಾವು ಕಚ್ಬಿಟ್ಟು ಅವಳು ಸತ್ತೋಗ್ತಾಳೆ. ಇವನು ಅವಳನ್ನ ಬದುಕಿಸ್ಬೇಕು ಬದುಕಿಸ್ಬೇಕು ಅಂತ ಅಂದ್ಬಿಟ್ಟು ಇದು ಮಾಡಿ ಪರಿವ್ರಾಜ ಕೇಳ್ಕೊಂಡ. ಪರಿವ್ರಾಜಕ ಅವಳ ದೇಹಕ್ಕೆ ಹೋಗಿ ಅಲ್ಲಿ ಅವನು ಗುರು ಆಗ್ತಾನೆ. ಅಜ್ಜಕ್ಕೆ ಗುರು ಥರ ಮಾತಾಡೋ ಇವನಿಗೆ ಒಂಥರ ಇದಾಗ್ಬಿಡುತ್ತೆ, ಏನಿದು ಅಂತ. ಆಮೇಲೆ ಯಮ ಬಂದು ತಿರ್ಗಾ ಪರಿವ್ರಾಜಕ ಸತ್ಬಿರೋದು ನೋಡಿ ಅಜ್ಜಕ್ಕೆ ಪ್ರಾಣನ ಪರಿವ್ರಾಜಕಂಗೆ ಹಾಕ್ತಾನೆ. ಈ ಥರ ಒಂದು ಪರಕಾಯ ಪ್ರವೇಶದ ಒಂದು ನಾಟಕ ನನಗೆ ನಿರ್ದೇಶನ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಈ ನಾಟಕ ನಾನು ಸುಮಾರು ವರ್ಷಗಳಿಂದನೂ ಬೇರೆ ಬೇರೆ ತಂಡಗಳಿಗೆ ಮಾಡ್ಕೊಂಬಂದಿದ್ದೀನಿ. ಎಲ್ಲರೂ ನನಗೆ ಮತ್ತು ಇವತ್ತು ಏನು ನಾಟಕ ಮಾಡಿದ್ರಲ್ಲ ಅವರೆಲ್ಲರೂ ಮಹಿಳಾ ಮಂಡಳಿಯವರು. ಮೊದಲನೇ ಸಲ ಅವರು ಈ ಸ್ಟೇಜ್ನ ಹತ್ತುತ್ತಿರೋದು. ಮತ್ತು ಅವರು ಪ್ರತಿಯೊಬ್ಬರು 45-50 ವರ್ಷದ ಮೇಲ್ಪಟ್ಟನವರು. ನಿಜವಾಗ್ಲೂ ಅವ್ರನ್ನ ಎನರ್ಜಿಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೀನಿ. ನನ್ನ ಒಂದು ನಿರ್ದೇಶನ ಮಾಡೋದು ಓಕೆ, ಬಟ್ ಅದನ್ನು ಗ್ರಾಸ್ ಮಾಡೋದಿದೆಯಲ್ಲ ತುಂಬ ಕಷ್ಟ. ಅವರು ಈ ವಯಸ್ಸಲ್ಲೂ ಎಷ್ಟೋ ಜನ ಕೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಆದರೂ ಬಂದು ಒಂದು ತಿಂಗಳಿಂದ ನಾನು ಮಾಡ್ತಾ ಇರೋ ರಿಹರ್ಸಲ್ಗೆ ಬಂದು ಒಂದು ದಿವಸನೂ ಮಿಸ್ ಮಾಡ್ಕೊಳ್ದಲೇ ಬಂದು ಇವತ್ತು ಮಾಡಿ ಇವತ್ತು ಒಳ್ಳೆ ಪ್ರದರ್ಶನ ನೀಡಿದ್ದಾರೆ. Thanks very much. ಹಾಂ, ನನ್ನ ಹೆಸರು ಸುಂದರಶ್ರೀ. ನಾನು ಗುಬ್ಬಿ ವೀರಣ್ಣವರ ಮೊಮ್ಮಗಳು. ನಾನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ತರಬೇತಿ ಹೊಂದಿದ್ದೀನಿ. ನಾಟಕದ ಬಗ್ಗೆನೇ ತರಬೇತಿ ಹೊಂದಿರೋದು ನಾನು. ಮಾಲ್ಗುಡಿ ಡೇಸ್ಗೆ ನಾನು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೀನಿ. ಸುಮಾರು ಧಾರಾವಾಹಿಗಳಲ್ಲೂ ಅಭಿನಯಿಸಿದ್ದೀನಿ, ಈಗಲೂ ಅಭಿನಯಿಸ್ತಾ ಇದ್ದೀನಿ. ನನ್ನ ಧ್ಯೇಯ ಒಂದೇ, ನಾನು ಉಸಿರಿರೋವರೆಗೂ ನಾನು ಅಭಿನಯಿಸ್ತಾನೆ ಇರಬೇಕು ಅಂತ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ರಾಣಿ ಅಂತ. ಈ ಒಂದು ನಾಟಕ ಬಂದು ಆದರ್ಶ ಮಹಿಳಾ ವೇದಿಕೆ ಕಡೆಯಿಂದ ನಾವು ಎಲ್ಲ ಮಹಿಳೆಯರು ಸೇರಿ ಮಾಡಿರುವಂಥದ್ದು. ಇದರ ನಿರ್ದೇಶನ ಬಂದು ಸುಂದರಶ್ರೀ ಮೇಡಮ್ ಮಾಡಿರುವಂಥದ್ದು. ನನಗೆ ಇದು ಮೊಟ್ಟ ಮೊದಲ ನಾಟಕ ರಂಗಮಂದಿರದಲ್ಲಿ ನಾನು ಮಾಡ್ತಿರುವಂಥದ್ದು. ನಿಜಕ್ಕೂ ಇದೊಂದು ಹೊಸ ಅನುಭವ. ನನಗೆ ಚಿಕ್ಕ ವಯಸ್ಸಿಂದಲೂ ಹಾಡೋದು, ಸಾಹಿತ್ಯ ಬರೆಯೋದು, ನೃತ್ಯ ಇದರಲ್ಲೆಲ್ಲ ತುಂಬ ಆಸಕ್ತಿ ಇತ್ತು. ಆದರೆ ಅದನ್ನು ನನಗೆ ಪ್ರೋತ್ಸಾಹ ಕೊಡೋರು ಯಾರೂ ಇರಲಿಲ್ಲ. ಹಾಗಾಗಿ ನಾನು ನಾಟಕದ ಬಗ್ಗೆ ಅಷ್ಟು ಆಸಕ್ತಿ ತೋರಲಿಲ್ಲ ಅಂದ್ರೂ ಸಾಹಿತ್ಯ ಬರೋದನ್ನು ಮಾತ್ರ ಇದುವರೆಗೂ ಬಿಟ್ಟಿಲ್ಲ ನಾನು. ಈ ಒಂದು ಆದರ್ಶ ಮಹಿಳಾ ವೇದಿಕೆಗೆ ನಮಗೆ ಒಂದು ಆಫರ್ ಬಂದಾಗ, ಈ ಥರ ಒಂದು ನಾಟಕ ಮಾಡಬೇಕು ಭಗವದ್ ಅಚ್ಚುಕಿಯ ಅಂತ ಹೇಳಿದಾಗ, ನನ್ನ ವೇದಿಕೆ ಅಧ್ಯಕ್ಷರು ನನಗೆ ಫೋನ್ ಮಾಡಿ, ನೀನು ಯಾಕೆ ಇದರಲ್ಲಿ ನೀನು ನಟನೆ ಮಾಡಬಾರ್ದು ಅಂತ ಕೇಳಿದ್ರು. ನನ್ನಲ್ಲಿರುವಂಥ ಒಂದು ಏನೋ ಒಂದು ಅಭಿನಯನವನ್ನು ಅವರು ಗುರ್ತು ಹಿಡಿದು ನನಗೆ ಒಂದು ಅವಕಾಶನ ಕೊಟ್ಟರು. ಇದರಲ್ಲಿ ಒಂದು ಯಮನ ಪಾತ್ರನ ನಾನು ನಿರ್ವಹಿಸಿದ್ದೀನಿ. ಇದು ಎಷ್ಟರ ಮಟ್ಟಿಗೆ ಬಂದಿದೆ ಅನ್ನೋದನ್ನ ನನಗೆ ವೀಕ್ಷಕರು ಹೇಳಬೇಕು.
ನಮಸ್ಕಾರ, ನಾನು ರೇಣುಕಾ ಬಾಲಿ ಅಂತ ಹೇಳಿ. ಈ ದಿನ ನನ್ನ ತಂದೆಯವರಾದ kalakesari uday kumar ಅವರ ಸ್ಮರಣಾರ್ಥವಾಗಿ ಅವರು ನಡ್ಕೊಂಡಿದ್ದ ರೀತಿ, ಅವರ ನೆನಪು ಎಲ್ಲವನ್ನೂ ಇಟ್ಕೊಂಡು ಮಗಳಾಗಿ ನಾನು, ನಮ್ಮಕ್ಕ, ನನ್ನ ತಾಯಿ ಎಲ್ಲರೂ ಸೇರಿಕೊಂಡು ಪ್ರತಿ ವರ್ಷವೂ December 25 ಅವ್ರನ್ನ ನೆನಪಿಸ್ಕೊಳ್ಳೋದು ಸಾಧ್ಯ ಅಲ್ಲ, ನೆನಪು ಯಾವಾಗಲೂ ಉಳಿದಿರುತ್ತೆ. ಅವರ ಒಂದು ಏನು ಬರೆದಿರೋದಾಗಲಿ ಅಥವಾ ನಾಟಕಗಳಾಗಲಿ ಅಥವಾ ಅವರಿಗೆ ಒಂದು ನಮನ ಅಂತ ಹೇಳಿ ಮಾಡ್ತೀವಿ. ಈ ಸರ್ತಿ 26th 26 ಮಾಡಲಿಕ್ಕಾಗದೆ 29 ಮತ್ತು 30 ಈ ದಿನ ಮಾಡಿದ್ವಿ. ನಾಟಕ ಭಗವತ್ ಅಜುಕಿಯ ಅಂತ ಹೇಳಿ ಬೋಧಾಯನ್ ಋಷಿ ಮುನಿಗಳು ಬರೆದಂಥ ಈ ಸಂಸ್ಕೃತ ನಾಟಕನ KV Subbanna ಅವರು ಕನ್ನಡಕ್ಕೆ ಅನುವಾದ ಮಾಡಿ ಸುಂದರ್ಶ್ರೀ ಶಿವಾನಂದ್ ಮಾಮಯ್ಯ ಮಗಳು, ಗುಬ್ಬಿ ವಂಶದಲ್ಲಿ ಹುಟ್ಟಿದಂಥ ಒಂದು ಮಗಳು, ಅವರು ನಿರ್ದೇಶನ ಮಾಡಿ, ನನ್ನ ಸ್ನೇಹಿತೆ, ನನ್ನ ಅಕ್ಕ, ಅವಳು ಈ ನಾಟಕನ ನಿರ್ದೇಶನ ಮಾಡಿದ್ಲು. ಇದರಲ್ಲಿ ಏನು ವಿಶೇಷ ಅಂದರೆ ಎಲ್ಲರೂ ಮಹಿಳೆಯರು, ಎಲ್ಲರೂ 50-60 ವರ್ಷ ದಾಟಿದವರು. ಯಾರು ನಾಟಕ ಆಗಲಿ ಅಥವಾ ಸಂಗೀತ ಆಗಲಿ ಅಥವಾ ಇನ್ನೊಂದಾಗಲಿ ಮತ್ತೊಂದಾಗಲಿ ಇದೆಲ್ಲ ಶಾಸ್ತ್ರೋಕ್ತವಾಗಿ ಅಭ್ಯಾಸ ಮಾಡಿದವರೇ ಅಲ್ಲ, ಪ್ರೊಫೆಷ್ನಲ್ ಆಗಿ ಇಲ್ಲ. ಅಂಥವ್ರನ್ನ ಮಕ್ಕಳು, ಅವ್ರ ಮಕ್ಕಳು ಅವ್ರನ್ನ ಈ ವೇದಿಕೆ ಮೇಲೆ ಹತ್ತಿಸಿದ್ದು ಶ್ರೀ ಸುಂದರಶ್ರೀ ಅವರು. ಅವರಿಗೆ 1.5 ತಿಂಗಳು ತಾಲೀಮು ಕೊಟ್ಟು ಆ ತಾಲೀಮಿಗೆ ಅವರು ಸಹಕರಿಸಿ ನಮಗೆ ಊಟ ತಿಂಡಿ ವ್ಯವಸ್ಥೆಗಳೆಲ್ಲ ಅವ್ರು ಮಾಡಿ, ಎಲ್ಲ ಹಿರಿಯರು ಪುಷ್ಪಾ ಮೇಡಮ್ ಅಂತ ಹೇಳಿ ಆದರ್ಶ ಮಹಿಳಾ ತಂಡ ಅಂತ ಅವ್ರದ್ದು ಸಂಸ್ಥೆ, ಆ ತಂಡದವರು, ಆ ಸಂಸ್ಥೆನವರು ಈ ನಾಟಕದಲ್ಲಿ ಸುಮಾರೊಂದು 10-12 ಜನ ಶ್ರಮವಹಿಸಿದ್ದಾರೆ. 1.5 ತಿಂಗಳಿಂದ ಶ್ರಮವಹಿಸಿ ಈ ನಾಟಕವನ್ನು ಇವತ್ತು ಪ್ರದರ್ಶನ ಮಾಡಿದ್ದಾರೆ. ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಕನಿಷ್ಠ ಅಂದ್ರೂ ಒಂದು 50 ಪ್ರದರ್ಶನ ಆಗಲೇಬೇಕು ಅಂತ ಹೇಳಿ. ಹೇಗೋ ಗೊತ್ತಲ್ಲ, ಹಿರಿಯರ ಆಶೀರ್ವಾದ, ತಂದೆಯವರ ಆಶೀರ್ವಾದ ಆಗಬಹುದು. ಅಷ್ಟು ನಾಟಕಗಳು ಮಾಡಿ 50ನೇ ನಾಟಕಕ್ಕೆ ನಾವೆಲ್ಲ ನಿಲ್ಲಬೇಕು ಬೇಗ ಅಂತ ಹೇಳಿ ನಾನು ಆಶಿಸ್ತೀನಿ.